ಸ್ವಲ್ಪ ಡೌನ್ ಮಾಡಿಬಿಡಿ, ಸ್ವಲ್ಪ ಡೌನ್ ಮಾಡಿ.
ನನ್ನ ಮುಖನೂ ಕಾಣಿಸ್ಬೇಕಲ್ಲ. ಏ, ನನ್ನ ಮುಖನೂ ಕಾಣಂಗೆ ಮಾಡ್ರಿ, ಎಲ್ಲ ಇಲ್ಲೇ ಅಡ್ಡ ಬಿಡ್ರಿ.
ಓಕೆ ಸರ್, ಪ್ರಿಯಾಂಕ್.
ಅಲ್ಲ, ಎಲ್ಲ ನಿಮಗೆ ಗೊತ್ತಿದೆಯಲ್ಲ. ಈಗ ನೀವು ಹೇಳ್ದಂಗೆ ಪತ್ರ ಬರೆದಿದ್ದಾರೆ, ಅದ್ರ ಬಗ್ಗೆ ಸರ್ಕಾರಿ ಜಾಗಗಳಲ್ಲಿ ಶಾಲೆಗಳು, ಕಾಲೇಜುಗಳು ಈ ರೀತಿ ಸರ್ಕಾರಿ ಜಾಗದಲ್ಲಿ ಮಾಡಬಾರ್ದು ಅಂತ ಪತ್ರ ಬರೆದಿದ್ದಾರೆ ಅಂತೇಳಿ ನಾನು ಮಾಧ್ಯಮದಲ್ಲಿ ನೋಡಿದ್ದೇನೆ. ಅದನ್ನು ನಾನು ಗೊತ್ತಿಲ್ಲ, ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರಾ ಅಥವಾ ಅವರು ಏನೋ ಚೀಫ್ ಸೆಕ್ರೆಟರಿ ಅವರಿಗೆ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತನೋ ಏನೋ ಪರಿಶೀಲಿಸಿ ಅಂತನೋ ಏನೋ ಬರೆದಿದ್ದಾರೆ ಅಂತ ಕೇಳಿದ್ದೇನೆ. ಅಷ್ಟು ಬಿಟ್ಟರೆ ನನಗೆ ಬೇರೆ ಇನ್ನೇನು ವಿಚಾರಗಳ ಬಗ್ಗೆ ಪ್ರತಿಕ್ರಿಯೆ ಮಾಡೋಕ್ಕೆ ಹೋಗಲ್ಲ.
ತಮ್ಮ ನಿಲುವೇನು ಸರ್? ಯಾಕಂದ್ರೆ ಅವರು ಪೊಲೀಸರು ಪರ್ಮಿಷನ್ ತಗೊಳ್ಳಲ್ಲ,
ಹಾಂ,
ಹೌದು, ಪೊಲೀಸರ ಅನುಮತಿ ಬೇಕು ಅಂತೆಲ್ಲ ಬರ್ದಿದ್ದಾರೆ ಸರ್, ಮೆನ್ಷನ್ ಮಾಡಿದ್ದಾರೆ.
ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಸಾಕಷ್ಟು ವರ್ಷಗಳಿಂದ ಇದು ನಡ್ಕೊಂಡು ಬಂದಿದೆ.
ಅದೆಲ್ಲ ನಮ್ಮ ಇಲಾಖೆಗೆ ಬಂದರೆ ಅದನ್ನು ನಾವು ಪರಿಶೀಲನೆ ಮಾಡ್ತೀವಿ, ಅದರ ಸಾಧಕ ಬಾಧಕಗಳನ್ನು ಪರಿಶೀಲನೆ ಮಾಡ್ತೀವಿ.
ಅಂದ್ರೆ ದೂರ ಬಂದ್ರೆ ಮಾತ್ರ ಪರಿಶೀಲನೆ ಆಗುತ್ತಾ ಸರ್, ಅಥವಾ ಖುದ್ದಾಗಿ?
ಅಲ್ಲ, ದೂರ ಬಂದರೆ ಅಂದರೆ ನಾವು ಸುವಮೋಟೋ ಮಾಡೋದಕ್ಕೆ ಈಗ ಅವಕಾಶ ಇಲ್ಲ. ಅದನ್ನು ಬಂದ ಮೇಲೆ ನೋಡೋಣ, ಪರಿಶೀಲನೆ ಮಾಡ್ತೀವಿ.
ಮತ್ತೆ ಸರ್,
ತಮ್ಮ ನಿಲುವೇನು ಸರ್? ತಮ್ಮ ನಿಲುವೇನು ಸರ್?
ನನ್ನ ವೈಯಕ್ತಿಕ ನಿಲುವು ಯಾಕೆ ಕೇಳಬೇಕು
ಯಾಕಂದ್ರೆ ಬಿಜೆಪಿ ಪ್ರಶ್ನೆ
ಯಾಕಂದ್ರೆ
ನೋಡ್ರಿ? ಅದೇ ನಿಮ್ಗೆ ಹೇಳ್ತೀನಿ ನಾನು, ಕೇಳಲ್ಲಲ್ಲಪ್ಪ ನೀವು.
ಮಾಡ್ತಾರೆ ಸರ್, ನೀವು ನಿಮ್ಮನ್ನು ಪ್ರಶ್ನೆ ಮಾಡುತ್ತೆ ಸರ್
ಕೆಲವು
ಬಹಳಷ್ಟು ಜನ
ಅಲ್ಲಲ್ಲ
ಬಿಜೆಪಿ ಅವರು.
ಕಾಂಗ್ರೆಸ್ ನಾಯಕರು
ಸರ್, ನಿಮ್ಮಲ್ಲೇ
ಅಲ್ಲಲ್ಲ
ಹೇಳೋದೇನಂದ್ರೆ
ಕೆಲವು ಪಕ್ಷದ ನಾಯಕರು RSS
ABVP ಕಾರ್ಯಕ್ರಮದಲ್ಲಿ
ನೋಡಿ,
ಅನ್ನ ಸ್ವಾಗತ ಮಾಡ್ತಾರೆ, ಆಡಿ ಹೊಗಳ್ತಾರೆ ಸರ್.
ಭಾಗಿಯಾಗಿದ್ರಿ, ಸ್ವಾಗತ.
ಇದು ನನ್ನ ಅಭಿಪ್ರಾಯದ ಪ್ರಶ್ನೆ ಅಲ್ಲ, ಇದು ಸರ್ಕಾರದ ತೀರ್ಮಾನ ಆಗಬೇಕು ಅಲ್ವಾ? ಆದ್ದರಿಂದ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ ತೊಗೊಂಡು ನೀವೇನು ಮಾಡ್ತೀರಾ?
ಬಿಜೆಪಿ ಅವರು ಕೇಳಿದ್ದಾರೆ ಸರ್, ನೀವು ABVP ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ, DK Shivakumar RSS ಗೀತೆ ಆಡಿದ್ರು ಬಿಜೆಪಿ ಅವರು.
ನಾನು ಭಾಗಿಯಾಗಿಲ್ಲ. ಯಾರು ಹೇಳಿದ್ದು? ಅಲ್ಲಪ್ಪ, ಯಾರು ಹೇಳಿದ್ದು ನಾನು ABVP ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ ಅಂತ?
ಅಶೋಕ್
ಅವ್ರ ದಾರಿನಲ್ಲಿ, ಮೆರವಣಿಗೆ ದಾರಿನಲ್ಲಿ ಹೋಗುವ ಕೈ ಮುಗಿದು ಬಿಟ್ರೆ ತಪ್ಪ?
ಹಿಂದೆ ಯಾವುದೋ ಒಂದು ಮೆರವಣಿಗೆಯಲ್ಲಿ
ಒಬ್ಬ ಸ್ವತಂತ್ರ ಹೋರಾಟಗಾರರು ಹಬ್ಬಕ್ಕನಿಗೆ ನಮಸ್ಕಾರ ಹಾಕಿದ್ದೇ ತಪ್ಪ? ಅದನ್ನು ತಪ್ಪು ಅಂತಂದರೆ ಮತ್ತಿನ್ಯಾರು ನೀವು ಏನು ಹೇಳಬೇಕೋ ಗೊತ್ತಿಲ್ಲಪ್ಪ.
ಅಲ್ಲ, ಅದನ್ನೇ ನೀವು RS ABVP ಈ ಸಲ ಹೋಗಿದ್ದೆ ಸರ್, ಅದನ್ನೇ ವಿಡಿಯೋ ಇಟ್ಕೊಂಡು ತುಂಬಾ ವೈರಲ್ ಮಾಡಿದ್ರು ಸರ್.
ನಾನು ಅದೇನಾರ ಹೇಳ್ಕೊಳ್ಳಿ ಬಿಡಿ, ಅವ್ರೇನಾರ ಹೇಳ್ಕೊಳ್ಳಿ, ಅದು ಬೇರೆ ಪ್ರಶ್ನೆ. ನಾನು ಕ್ಲಾರಿಫಿಕೇಷನ್ ಅವತ್ತು ಕೊಟ್ಟಿದ್ದೀನಿ, ಇವತ್ತು ಕೊಡ್ತೀನಿ.
ಸರ್, ಆಮೇಲೆ ಸದನದಲ್ಲೂ ಕೂಡ ಹಿಂದೆ ಪೊಲೀಸ್ ಅನುಮತಿಗಳು ಸಿಗ್ತಾ ಇಲ್ಲ ಅಂತ ನಿಮ್ಮ ಪಕ್ಷದ ನಾಯಕರೇ ಸದನದಲ್ಲಿ ಪ್ರಶ್ನೆ ಎತ್ತಿದ್ರು.
ಏನಕ್ಕೆ
ಅಲ್ಲ, ಈ ತರ ಪೊಲೀಸ್ ಅನುಮತಿ ಇಲ್ಲದೆ RSS ನ ಕ್ಯಾಂಪ್ಗಳನ್ನ ಮಾಡ್ತಾ ಇದಾರೆ ಅಂತ ತಾವು
ಮಾಡ್ತಾ ಇದ್ದಾರೆ ಕಾರ್ಯಕ್ರಮಗಳು.
ನಾನು ಅದಕ್ಕೆ
ಕೂಡ ಹಿಂದೆ ಉತ್ತರ ಕೊಟ್ಟಿದ್ರಿ. ಈಗ ಮತ್ತೆ ಅದೇ ವಿಚಾರ ಮುನ್ನೆಲೆಗೆ ಬಂದಿದೆ.
ಈಗ ನಮಗೆ ಪರ್ಮಿಷನ್ ಕೇಳಿದಾಗ ಪರ್ಮಿಷನ್ನು ಕಾನೂನು ವ್ಯವಸ್ಥೆಯನ್ನು ನೋಡಿಕೊಂಡು ಸ್ಥಳೀಯ ಪೊಲೀಸರು ಪರ್ಮಿಷನ್ ಕೊಡ್ತಾರೆ. ಒಂದು ವೇಳೆ ಸರ್ಕಾರ ಪರ್ಮಿಷನ್ ಕೊಡಬಾರ್ದು ಅಂತ ಹೇಳಿ ಬ್ಯಾನ್ ಮಾಡಿದರೆ ಆ ಪ್ರಕಾರ ಹೋಗ್ತಾರೆ.
ಪರ್ಮಿಷನ್ ಇಲ್ದೇನೆ ಶಾಖೆಗಳು ನಡೀತಾನೆ ಇದಾವೆ ಸಾಕಷ್ಟು ವರ್ಷಗಳಿಂದ.
ಅಲ್ಲ, ಪರ್ಮಿಷನ್ ತೊಗೊಂಡೇ ನಡಿಬೇಕು ಅಂತ ಏನು ಕಾನೂನು ಮಾಡಿಲ್ವಲ್ಲ ನಾವು, ಇನ್ನೂ ಮಾಡಿದೀವ?
ಆಮೇಲೆ ಸರ್, ಸಾರ್ವಜನಿಕವಾಗಿ ದೊಣ್ಣೆ ಹಿಡ್ಕೊಂಡು ಓಡಾಡ್ತಕ್ಕಂಥದ್ದು ಕೂಡ ಒಂದ್ ರೀತಿ ಬೇರೆ ತರ ಮೆಸೇಜ್ ಹೋಗುತ್ತೆ.
ಅದೆಲ್ಲ ನಾವು ಅದನ್ನೇ ನಾನು ಹೇಳಿದ್ದು.
ಜನರ ಮೇಲೆ ಪರಿಣಾಮ ಬೀರ್ತಾ ಇದೆ.
ನಮಗೆ ಪತ್ರ ನಮ್ಮ ಇಲಾಖೆಗೆ ಅವರು ಫಾರ್ವರ್ಡ್ ಮಾಡಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ಕೇಳಿದಾಗ ನಾವು ಇವೆಲ್ಲ ಹೇಳ್ತೀವಿ,
ಸರ್, ಡಿ ಕೆ ಶಿವಕುಮಾರ್ ಸರ್ ನಮ್ಮ ಇಂಟರ್ವ್ಯೂ ಅಲ್ಲಿ ಒಂದು ಮಾತು ಹೇಳಿದ್ದಾರೆ, ಅಂದ್ರೆ ಅಧಿಕಾರ ಹಂಚಿಕೆ ಬದಲಾವಣೆ ವಿಚಾರಕ್ಕೆ ಶಾಸಕರ ಬಲಾಬಲ ಇಂಪಾರ್ಟೆಂಟ್ ಅಲ್ಲ, ಹೈಕಮಾಂಡ್ ಏನ್ ನಿರ್ಣಯ ತೆಗೆದುಕೊಳ್ಳುತ್ತೋ ಅದೇ ಇಂಪಾರ್ಟೆಂಟು ಅಂತ.
ನೋಡಿ, ನಮ್ಮಲ್ಲಿ ಒಂದು ಕನ್ವೆನ್ಷನ್ ಇದೆ. ಸರ್ಕಾರ ಎಲೆಕ್ಟ್ ಆದಮೇಲೆ, ಒಂದು ಪಕ್ಷ ಎಲೆಕ್ಟ್ ಆದಮೇಲೆ ಸರ್ಕಾರವನ್ನು ಮಾಡುವಾಗ CLP ನಾಯಕರನ್ನು, ಅಂದರೆ ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡುವಾಗ ಶಾಸಕರ ಅಭಿಪ್ರಾಯ ತಗೊಂಡು ಮಾಡಿ ಹೈಕಮಾಂಡ್ನವರು ಪ್ರಧಾನ ಕಾರ್ಯದರ್ಶಿಗಳನ್ನು ಅಥವಾ ಅಬ್ಸರ್ವರ್ಸ್ ಅಂತ ಕಳಿಸ್ತಾರೆ. ಅವರು ಶಾಸಕರ ಅಭಿಪ್ರಾಯವನ್ನು ತಗೊಂಡು ಹೈಕಮಾಂಡಿಗೆ ಮುಟ್ಟಿಸ್ತಾರೆ. ಇಂಥವ್ರ ಪರವಾಗಿ ಇಷ್ಟು ಜನ ಹೇಳಿದ್ದಾರೆ, ಇಂಥವ್ರ ಪರವಾಗಿ ಇಷ್ಟು ಜನ ಹೇಳಿದ್ದಾರೆ ಅಂತೇಳಿ ಯಾರಿಗೆ ಮೆಜಾರಿಟಿ ಬಂದಿರುತ್ತೆ ಅವರ ಹೆಸರನ್ನು ಪ್ರಕಟಣೆ ಮಾಡಿ ಮುಖ್ಯಮಂತ್ರಿಗಳನ್ನು ಮಾಡ್ತಾರೆ. ಮಾನ್ಯ ಸಿದ್ದರಾಮಯ್ಯನವ್ರನ್ನ ಮಾಡಿದ್ದು ಮೊದಲನೇ ಬಾರಿ ಅದೇ ರೀತಿ, ಎರಡನೇ ಬಾರಿ ಮಾಡಿದ್ದು ಅದೇ ರೀತಿ, ಹಿಂದೆ SM Krishna ಅವರನ್ನು ಮಾಡುವಾಗಲ ಎಲ್ಲ ಅದೇ ರೀತಿ. ನಮ್ಮ ಪದ್ಧತಿ, ನಮ್ಮ ಪಕ್ಷದಲ್ಲಿ ಒಂದು ಪದ್ಧತಿ ಇದೆ. ಈಗಲೂ ಕೂಡ ಶಾಸಕರು ಅಭಿಪ್ರಾಯ ತಗೋಬೇಕು ಅನ್ನೋದು ಪದ್ಧತಿ. ಇಲ್ಲ, ನಾವು ಅಭಿಪ್ರಾಯ ಬೇಕಾಗಿಲ್ಲ ಅಂತೇಳಿ ಹೈಕಮಾಂಡ್ನವ್ರು ತೀರ್ಮಾನ ಮಾಡಿದರೆ ಅದು ಅವ್ರಿಗೆ ಬಿಟ್ಟಿದ್ದು, ಅದು ಅವ್ರ ತೀರ್ಮಾನ ಅದು. ಆದರೆ ಅದಕ್ಕೆ ಹೈಕಮಾಂಡ್ ಅಂತ ಹೇಳೋದು ಅವ್ರಿಗೆ. ಹೈಕಮಾಂಡ್ನವ್ರ ತೀರ್ಮಾನಕ್ಕೆ ಎಲ್ಲರೂ ಗೌರವ ಕೊಡ್ತಾರೆ.
ಸರ್, ಆಮೇಲೆ ನೀವು ಮೊನ್ನೆ ಜಿಲ್ಲೆ ಒಂದರಲ್ಲಿ ಸರ್, ನಾನ್ಯಾಕೆ ಸಿಎಂ ಆಗಬಾರ್ದು ಅಂತ ನೀವು ಒಂದು ಮಾತು ಮಾತಾಡಿದ್ರಿ.
ಅದೇನೋ ಕ್ಯಾಶುವಲ್ ಆಗಿ ಹೇಳಿದ್ದೀನಪ್ಪ, ಅದೇನು ಎಲ್ಲರೂ ಆಗ್ಬೋದು, ಎಲ್ಲರೂ ಆಗ್ಬೋದಲ್ಲ. ಎಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ರೀ? ಭಾಳ ಜನ ಆಕಾಂಕ್ಷಿಗಳಿದ್ದಾರೆ. ಅದು ಹೈಕಮಾಂಡ್ ಯಾರಿಗೆ ತೀರ್ಮಾನ ಮಾಡುತ್ತೋ ಅವರಿಗೆ ನಾವೆಲ್ಲ ಜೈ ಅಂತೀವಿ ಅಷ್ಟೇ.
ಸರ್, ಈಗ ಗ್ಯಾರಂಟಿ
ಸಾಕಷ್ಟು ಜನ ಆಕಾಂಕ್ಷಿಗಳಿದ್ರು, ಸಿದ್ದರಾಮಯ್ಯ ಇಲ್ಲ DK Shivakumar, DK Shivakumar Siddaramaiah ಚರ್ಚೆನೇ ಇದೆಯಲ್ಲ ಸರ್.
ಅಲ್ಲ, ಅವ್ರು ಫ್ರಂಟ್ ರನ್ನರ್ಸ್,
ನೀವು ಸರ್
ನಾವು ಬೇರೆಯವರೆಲ್ಲ ಸೆಕೆಂಡ್ ಲೆವೆಲ್ಲು, ಥರ್ಡ್ ಲೆವೆಲ್ಲು ಹಾಗೆ.
ಸರ್, ಇವತ್ತು ಸಂಜೆ ಸಿಎಂ ಡಿನ್ನರ್ ಮೀಟಿಂಗು, ಬಹಳಷ್ಟು
ಸಭೆ ಮಾಡ್ತಾರೆ ಏನು ಸರ್?
ನಾ ಕೆಲವ್ರಿಗೆ ಸೆಂಡ್ ಆಫ್ ಮೀಟಿಂಗ್ ಆಗ್ಬೋದು ಅಂತೆಲ್ಲ ಚರ್ಚೆ ಇದೆ ಸರ್.
ಸಚಿವರಲ್ಲೂ ಕೂಡ ಕುತೂಹಲ ಇದೆ ಸರ್.
ಕೆಲವ್ರಿಗೆ ಸೆಂಡ್ ಆಫ್ ಮೀಟಿಂಗ್ ಆಗ್ಬೋದು ಇದು ಅಂತ, ಮಿನಿಸ್ಟರ್ಗಳಿಗೆ
ಯಾವುದಕ್ಕೆ ಸೆಂಡ್ ಆಫು?
ಮಿನಿಸ್ಟರ್ಗಳಿಗೆ ಸರ್
ಕೆಲವು ಸೆಂಡ್ ಆಫ್ ಮೀಟಿಂಗ್ ಆಗ್ಬೋದು ಇದು ಅಂತ
2.5 ವರ್ಷ ಆದಮೇಲೆ
ಯಾವುದಕ್ಕೆ ಸೆಂಡ್ ಆಫು?
ಸಚಿವರುಗಳಿಗೆ ಸರ್,
ಸಮಾಧಾನ ಮಾಡಿ ಸಚಿವ ಸ್ಥಾನದಿಂದ ಕೈ ಬಿಡ್ತಾರೆ ಅಂತ
ಹಾಂ,
ಕ್ಯಾಬಿನೆಟ್ ಇಂದ.
ಕೆಲವರಿಗೆ.
ಕ್ಯಾಬಿನೆಟ್ ಅಂತ ಕೈ ಬಿಡ್ತಾರೆ ಮಿನಿಸ್ಟರ್ಗಳನ್ನ.
ಹೌದಾ?
ಇವತ್ತಿನ ಮೀಟಿಂಗ್ ಅಂದ್ರೆ ಅವ್ರಿಗೆ ಸೆಂಡ್ ಆಫ್
ಸರ್ ಈಗ
ನೋಡ್ರಿ, ಮುಖ್ಯಮಂತ್ರಿಗಳು ಯಾವಾಗಲೂ ಊಟಕ್ಕೆ ಕರೀತಾ ಇರ್ತಾರೆ.
ಅಂತ ಸರ್.
ಒಂದು 6 ತಿಂಗಳಿಗೊಂದು ಸಾರಿ ಅಥವಾ 3 ತಿಂಗಳಿಗೊಂದು ಸಾರಿ, ಕೆಲವು ಟೈಮ್ನಲ್ಲಿ ಆ ಸೆಷನ್ ಇರುವಾಗ ಕರೀತಾರೆ. ಅದು ಒಂದು ಸಂಪ್ರದಾಯದ ಥರ ಆಗಿದೆ ಅದು. ಕೆಲವು ಮಂತ್ರಿಗಳು ಕೂಡ ತಾವು ನೋಡಿದ್ದೀರ, ಮಂತ್ರಿಗಳು ಕೂಡ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಊಟ ಕೊಟ್ಟಿರೋದು ನೋಡಿಲ್ವ ನೀವು? ಕರೀತಾರೆ. ಅದೇ ರೀತಿ ಕರೆದಿರೋ, ಅದೇನು ದೊಡ್ಡ ವಿಚಾರ ಏನಲ್ಲ ನನ್ನ ದೃಷ್ಟಿಯಲ್ಲಿ, ಅದೇನು ದೊಡ್ಡ ವಿಚಾರ ಅಲ್ಲ.
ನೀವು ಹೇಳಿದ್ರೆ ಬಜೆಟ್ ಸಂದರ್ಭದಲ್ಲಿ, ಅಧಿವೇಶನ ಸಂದರ್ಭದಲ್ಲಿ ಕರೆಯೋದು ನೋಡಿದೀವಿ ಸರ್. ಈಗ ಆ ಸಂದರ್ಭ ಈಗ ಬೇರೆ ಆಗಿದೆಯಲ್ಲ ಸರ್. 2.5 ವರ್ಷ ಹತ್ರ ಆಗ್ತಿರೋದ್ರಿಂದ ಕರೆದಿರೋದ್ರಿಂದಲೇ ಇಷ್ಟು ಚರ್ಚೆ ಆಗ್ತಾ ಇರೋದು.
ಅದಕ್ಕೂ ಅದಕ್ಕೂ ಸಂಬಂಧ ಇದೆ ಅಂತ ನನಗೇನು ಅನಿಸಲ್ಲ. ಊಟ ಮಾಡೋದಕ್ಕೂ 2.5 ವರ್ಷ ಆಗೋದಕ್ಕೂ ಸಂಬಂಧ ಏನಿದೆ?
ಬಿಹಾರ ಚುನಾವಣೆಗೆ ಕಲೆಕ್ಷನ್ ಮಾಡೋದಕ್ಕೆ ಸಭೆ ಮಾಡ್ತಾರೆ.
ಅದೇನು ಹಂಗೆ ಅನ್ಸಲ್ಲ. ಯಾವುದು
ಬಿಜೆಪಿ ಅವ್ರ ಟೀಕೆ, ಬಿಹಾರ್ ಎಲೆಕ್ಷನ್ಗೆ ಕಲೆಕ್ಷನ್ಗೋಸ್ಕರ ಕರೆದಿದ್ದಾರೆ ಮುಖ್ಯಮಂತ್ರಿಗಳು, ಯಾರ್ಯಾರು ಎಷ್ಟೆಷ್ಟು ಕೊಡ್ತಾರೆ.
ಬಿಜೆಪಿಯವರು ಟೀಕೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳ ಸಭೆನ.
ಅಲ್ಲಿ ಕೂತ್ಕೊಂಡು ಅಂಗಡಿ ಇಡ್ತಾರೆ. ಯಾವ್ರು ಏನು ರೀ, ಅವ್ರು ಏನು ಬೇಕಾದ್ರೂ ಮಾತಾಡ್ತಾರೆ. BJP ಅವರಿಗೇನು ಹಿಂಗೆ ಮಾತಾಡಬೇಕು ಹಂಗೆ ಮಾತಾಡಬೇಕು ಅಂತ ಏನಿಲ್ಲ, ಏನು ಬೇಕಾದ್ರೂ ಮಾತಾಡ್ತಾರೆ. ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಏನು ಬೇಕಾದ್ರೂ ಮಾತಾಡ್ತಾರೆ.
ಸರ್, ಈಗ ಗ್ಯಾರಂಟಿ ಬಗ್ಗೆ RV Deshpande ಅವರು ಟೀಕೆ ಮಾಡಿದರೆ, ಅಭಿವೃದ್ಧಿ ಆಗ್ತಾ ಇಲ್ಲ ಇದು, ನಾನು ಮುಖ್ಯಮಂತ್ರಿ ಆಗಿದ್ರೆ ಗ್ಯಾರಂಟಿನೇ ಕೊಡ್ತಿರ್ಲಿಲ್ಲ ಅಂತ ಹೇಳಿ.
ಸರ್, ಆಮೇಲೆ ನಿನ್ನೆ
ಆ ಥರ ಏನೋ ಅಭಿವೃದ್ಧಿ ಆಗ್ತಿರೋದು ಹೇಗೆ?
ಹೌದಾ? ಸರಿ, ಅವ್ರು ಆದಾಗ ಕೊಡದೇ ಇರಲಿ ಬಿಡಿ, ಅವರಾದಾಗ ನಿಲ್ಲಿಸಲಿ.
ಅಲ್ಲ, ಅಭಿವೃದ್ಧಿ ಏನಾದ್ರು ಕುಂಠಿತ ಆಗಿದೆ ಸರ್ ಗ್ಯಾರಂಟಿಗಳಿಂದ?
ಅಲ್ಲಲ್ಲ, ಏನೇ ಎಲ್ಲಿದೆಯಪ್ಪ ನಿಮಗೆ ಕಾಣಿಸ್ತಾ ಇದೆಯಲ್ವಾ? ಸಾಕಷ್ಟು ಕೆಲಸಗಳು ಪ್ರತಿ ಜಿಲ್ಲೆನಲ್ಲೂ ನಾವುಗಳು ಹೋದಾಗ ನೂರಾರು ಕೋಟಿ ಸಾವಿರಾರು ಕೋಟಿ ರೂಪಾಯಿ ಕೆಲಸಗಳನ್ನು ಮುಖ್ಯಮಂತ್ರಿಗಳು ಇಲ್ಲ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಇಲ್ಲ ಅಡಿಗಲ್ಲು ಹಾಕ್ತಾ ಇದ್ದಾರೆ. ನಮ್ಮ ಜಿಲ್ಲೆಗೇ 3 ಬಾರಿ ಬಂದಿದ್ದಾರೆ. 3 ಬಾರಿನೂ ಕೂಡ ಸಾವಿರಾರು ಕೋಟಿ ರೂಪಾಯಿ ಅಭಿವೃದ್ಧಿಗೆ ಅಡಿಗಲ್ಲು ಹಾಕಿದ್ದಾರೆ, ಉದ್ಘಾಟನೆ ಮಾಡಿದ್ದಾರೆ. ಈಗ ಮತ್ತೆ ನವೆಂಬರ್ 7ನೇ ತಾರೀಕು ನನಗೆ ಸಮಯ ಕೊಟ್ಟಿದ್ದಾರೆ, ತುಮಕೂರು ವಿಶ್ವವಿದ್ಯಾನಿಲಯ ಉದ್ಘಾಟನೆ ಮಾಡಬೇಕು ಅಂತ. ನಮ್ಮ VC ಅವರೆಲ್ಲ ಇದ್ದರು ಇಲ್ಲಿ, ಅವರು ಕೊಟ್ಟಿದ್ದಾರೆ, ಗವರ್ನರು ಅವರು.
ಹಾಂ ಸರ್,
ಅದರ ಜೊತೆಯಲ್ಲಿ ತುಮಕೂರಿನ ಸರ್ಕಾರಿ ಆಸ್ಪತ್ರೆಗೆ, ಡಿಸ್ಟ್ರಿಕ್ಟ್ ಆಸ್ಪತ್ರೆಗೆ ಅದನ್ನು ಹೊಡೆದು ಕಟ್ಟಬೇಕು ಅಂತೇಳಿ 130 ಕೋಟಿ ರೂಪಾಯಿ ಮಂಜೂರಾತಿಯಾಗಿದೆ. ಆ ಕೆಲಸ ಅಡಿಗಲ್ಲು ಹಾಕ್ತಾರೆ. ನರ್ಸಿಂಗ್ ಕಾಲೇಜ್, ಸರ್ಕಾರಿ ನರ್ಸಿಂಗ್ ಕಾಲೇಜು, ಆಮೇಲಿಂದ CCB ಅದೆಲ್ಲವೂ ಸೇರಿ ಒಂದು, ಆಮೇಲೆ TTP ಅಂತ ಅಂದರೆ ಟರ್ಷಿಯರಿ ಟ್ರೀಟ್ಮೆಂಟ್ ಪ್ಲ್ಯಾಂಟು, ಅದು ಕೂಡ 130 ಕೋಟಿನಲ್ಲಿ ರೆಡಿ ಇದೆ, ಅದು ಉದ್ಘಾಟನೆ ಮಾಡ್ತಾರೆ. ಇವೆಲ್ಲ ಅಭಿವೃದ್ಧಿ ಅಲ್ವಾ? ಅಭಿವೃದ್ಧಿ ಕುಂಠಿತ ಆಗಿದೆ ಅಂದರೆ ಹೆಂಗೆ ಕುಂಠಿತ ಆಗುತ್ತೆ? ಇವ್ರು ಹೇಳಿದ್ರೆ ಮಾತ್ರ ಕುಂಠಿತ ಆಗೋದಿಲ್ಲ ಅಂತ
ಅಲ್ಲ ಸರ್, ಅವರು ಹಿರಿಯ ನಾಯಕರು ಆ ಥರ ಹೇಳಿರ್ತಕ್ಕಂಥ.
ಯಾರು ಅವರು ಅವರ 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 ಅಭಿಪ್ರಾಯವನ್ನು ಅವ್ರು ಹೇಳಿದ್ದಾರೆ. ಅದು ಸರ್ಕಾರದ ಅಭಿಪ್ರಾಯ ಆಗೋದಿಲ್ವಲ್ಲ. ಸರ್ಕಾರ ಇವೆಲ್ಲ ಯೋಚನೆ ಮಾಡಿಯೇ ತೀರ್ಮಾನ ಮಾಡಿ ಗ್ಯಾರಂಟಿಗಳನ್ನು ಕೊಟ್ಟಿರೋದು. ಅದಕ್ಕೆ ನಾವು ಇದನ್ನು ಏನೋ ಅಭಿವೃದ್ಧಿಯನ್ನು ಹೋಲಿಸೋದಕ್ಕೆ ಹೋಗೋಕ್ಕಾಗಲ್ಲ.
ಸರ್, ನಿನ್ನೆ ಸರ್ ಮುನಿರತ್ನ ಅವರು DK Shivakumar ಅವರ ಕಾರ್ಯಕ್ರಮಕ್ಕೆ ಹೋಗಿ ತುಂಬಾ ಒಂದು ಡ್ರಾಮಾ ಮಾಡಿದ್ದಾರೆ. ತಮ್ಮನ್ನು ಕರೆದಿಲ್ಲ ಅಂತ ಮೈಕೆಲ್ಲ ಕಿತ್ಕೊಂಡು.
ಕೊಲೆ ಬೆದರಿಕೆ ಎಲ್ಲ ಇದೆ ನಮಗೆ, ಪೊಲೀಸರು ಕೂಡ ರಕ್ಷಣೆ ಕೊಡ್ತಾ ಇಲ್ಲ ಅನ್ನೋ ಮಾತೆಲ್ಲ ಆರೋಪ ಮಾಡಿದ್ದಾರೆ ಸರ್.
ಹಲ್ಲೆ ನಡೆಸಲಾಗಿದೆ ಅನ್ನೋ ಆರೋಪ ಎಲ್ಲ ಮಾಡಿದ್ದಾರೆ.
ಕೊಲೆ ಯತ್ನ ಎಲ್ಲ ಮಾಡಿದ್ದಾರೆ.
ಅಲ್ಲ, ನೀವು ಹೇಳ್ದಂಗೆ ಅದು ಹೈಡ್ರಾಮಾ. ನೀವೇ ಹೇಳ್ತಾ ಇದ್ದೀರ ಹೈಡ್ರಾಮಾ ಅಂತ, ನಾವೇನೇನು ಹೇಳೋದು?
ಇತರ ಭಾಗಗಳಿಂದ ರೌಡಿಗಳು ಬಂದಿದ್ರು.
Thank you.